ಸರ್ಕಾರ ವಿವಿಗಳನ್ನ ಮುಚ್ತಾ ಇರೋದು ರಾಜ್ಯದ ಪ್ರಗತಿಗೆ ಮಾರಕ ಅಂತ ಶಾಸಕ ಅಶ್ವಥ್ ನಾರಾಯಣ್ ಆಕ್ರೋಶ ವ್ಯಕ್ತಪಡಿಸಿದ್ರು. ಮಲತಾಯಿ ಧೋರಣೆ ಇಟ್ಕೊಂಡು ಸರ್ಕಾರ ಈ ತೀರ್ಮಾನವನ್ನ ಮಾಡಿದೆ. ಶಿಕ್ಷಣ ವಿರೋಧಿಗಳ ನಡೆ ಇದು, ನಾವು ತೀವ್ರವಾಗಿ ಖಂಡಿಸ್ತೀವಿ ಎಂದ್ರು. ಮೊನ್ನೆ ಕ್ಯಾಬಿನೆಟ್ ಸಬ್ ಕಮಿಟಿ ಕರ್ನಾಟಕದಲ್ಲಿ ಪ್ರಾರಂಭ ಆದ ಒಂಬತ್ತು ಯೂನಿವರ್ಸಿಟಿಯಲ್ಲಿ ಎಂಟನ್ನ ಮುಚ್ಚುತ್ತೇವೆ ಅಂತ ಹೇಳಿದ್ದಾರೆ. ಈ ನಿಲುವನ್ನ ನಾವು ಸಂಪೂರ್ಣವಾಗಿ ಖಂಡಿಸ್ತೀವಿ. ರಾಜ್ಯ ಪ್ರಗತಿಗೆ ಹಿನ್ನಡೆಯಾಗಲಿದ್ದು ಸಾಮಾಜಿಕ, ಆರ್ಥಿಕ, ಆರೋಗ್ಯ ಸೇರಿದಂತೆ ಎಲ್ಲದರಲ್ಲೂ ಸಂಪೂರ್ಣವಾಗಿ ಹಿನ್ನಡೆ ಆಗಲಿದೆ ಎಂದ್ರು. ಶಿಕ್ಷಣ ಪಡೆಯೋದು ಮಕ್ಕಳ ಕರ್ತವ್ಯ, ಹಣ ಇಲ್ಲ ಅಂತ ಹೇಳಿ ವಿಶ್ವವಿದ್ಯಾಲಯ ಮುಚ್ಚಲು ಹೋಗ್ತಿದ್ದಾರೆ ಅಂತ ಕಿಡಿಕಾರಿದ್ರು. ರಾಜ್ಯದಲ್ಲಿ ಇನ್ನಷ್ಟು ವಿವಿಗಳನ್ನ, ಕಾಲೇಜುಗಳನ್ನ ತೆರೆಯಿರಿ, ಯಾರು ಬೇಡ ಎನ್ನಲ್ಲ, ಆದ್ರೆ ಇರುವ ವಿವಿಗಳನ್ನ ಮುಚ್ಚೋದು ಸರಿಯಲ್ಲ ಅಂತ ಛಲವಾದಿ ನಾರಾಯಣಸ್ವಾಮಿ ಹೇಳಿದ್ರು. ನಾವು ಹತ್ತು ವಿವಿ ತಂದ್ರೆ ನೀವು ಇನ್ನಷ್ಟು ತರಬೇಕು, ಮುಚ್ಚೋದಲ್ಲ ಅಂದ್ರು. ವಿವಿ ಮುಚ್ಚೋದನ್ನ ನಾವು ಖಂಡಿಸ್ತೀವಿ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇನ್ನೊಂದು ವರ್ಷದಲ್ಲಿ ಬೆಂಗಳೂರಿನಲ್ಲಿ ಅಂಗೈ ಅಗಲ ಜಾಗ ಸಿಗಲ್ಲ. ಇದು ಲೂಟಿ ಸರ್ಕಾರ, ಭೂ ಕಬಳಿಸೋ ಸರ್ಕಾರ, ಕಮಿಷನ್ ಸರ್ಕಾರ, ರಿಯಲ್ ಎಸ್ಟೇಟ್ ಸರ್ಕಾರ ಅಂತ ಕಿಡಿಕಾರಿದ್ರು. ವಿವಿಗಳಿಗೆ ಹಣ ಇಲ್ಲ ಅಂತೀರಾ, ಹಾಗಾದ್ರೆ ಮೂವತ್ನಾಲ್ಕು ಸಚಿವರು ಯಾಕೆ, ಸಿಎಂ ಒಬ್ಬರೇ ಸಾಕಲ್ವಾ ಅಂತ ಟಾಂಗ್ ನೀಡಿದ್ರು. ಸರ್ಕಾರಕ್ಕೆ ಒಳ ಮೀಸಲಾತಿ ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. ಒಳ ಮೀಸಲಾತಿಗೆ ದಲಿತ ಬಲಗೈ ಸಮುದಾಯಗಳು ವಿರೋಧ ವ್ಯಕ್ತಪಡಿಸಿವೆ. ಅಧ್ಯಯನಕ್ಕಾಗಿ ಸರ್ಕಾರದಿಂದ ಆಯೋಗ ರಚನೆಯಾಗಿತ್ತು. ಮೂರು ತಿಂಗಳ ಒಳಗೆ ವರದಿ ನೀಡೋದಕ್ಕೆ ಆಯೋಗ ರಚಿಸಲಾಗಿತ್ತು. ಫೆಬ್ರವರಿ ಹದಿಮೂರಕ್ಕೆ ಮೂರು ತಿಂಗಳ ಅವಧಿ ಮುಕ್ತಾಯಗೊಳ್ಳಲಿದೆ. ಅಂಕಿಅಂಶ ಸಂಗ್ರಹಿಸಿ ವರದಿ ನೀಡೋದಕ್ಕೆ ಆಯೋಗ ರಚನೆಯಾಗಿತ್ತು. ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದಲ್ಲಿ ಆಯೋಗ ರಚನೆಯಾಗಿತ್ತು. ಡೆಡ್ಲೈನ್ ಮುಗಿದ್ರೂ ವರದಿ ಸಲ್ಲಿಕೆ ಆಗಿಲ್ಲ. ಒಳ ಮೀಸಲಾತಿ ವರದಿ ಸಲ್ಲಿಕೆ ಇನ್ನಷ್ಟು ವಿಳಂಬವಾಗುವ ಸಾಧ್ಯತೆ ಇದೆ. ಇನ್ನು ಮೂರು ತಿಂಗಳು ಕಾಲಾವಕಾಶ ಬೇಕಾಗುವ ಸಾಧ್ಯತೆ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.